ಪೊಲೀಸರದೊಂದು ಭಾಷೆ ಅದ, ನಿಮಗೆಲ್ಲ ಗೊತ್ತದ. ಪೊಲೀಸರ ಭಾಷೆ ಏನು? ಒದ್ದು ಒಳಗಾಗ್ತ ನೋಡು, ಬೆಂಡೆತ್ತು ನೋಡು, ಏರೋಪ್ಲೇನ್ ಹತ್ಸು ನೋಡು ಅಂತಾರೆ. ಒಳಗಿದ್ದಂತ ಏರೋಪ್ಲೇನ್ ಬ್ಯಾಡ್ರಿ, ಬಸ್ ಹಸ್ರ ಮನೆಗೆ ಹೋಗ್ತಾನೆ ಅಂತಿರ್ತಾನವ. ನೀವು ಕೇಳಂಗಿಲ್ಲ, ತಪ್ಪು ಮಾಡಿದ ಮಗನ ಏರೋಪ್ಲೇನ್ ಹತ್ಸತ್ತಿರ್ತೀನಿ ಅಂತೀರಿ. ಇದು ಪೊಲೀಸರ ಭಾಷೆ. ಮೊಬೈಲ್ ಬಂದಾಗ್ಲಿಂದ ಮೊಬೈಲ್ ಭಾಷೆ ಒಂದು ಬಂದದ್ರಿ. ಒಂದು ಹುಡುಗಿ ಬಜಾರ್ದಲ್ಲಿ ಹೋಗ್ತಾ ಇದ್ಲು, ಆ ಒಂದು ಹುಡುಗ ಫಾಲೋ ಮಾಡಿದ, ಆಕಿನಿಂದ ಫಾಲೋ ಮಾಡಿ ಶಿಳ್ಳೆ ಹೊಡೆದ. ಶಿಳ್ಳೆ ಹೊಡೆದು ಹಂಚ್ಕೊಂಡು ಓಡೋಗ್ಬಿಟ್ಟಾರೆ. ಆ ಹುಡುಗಿ ಹಿಂದ್ ತಿರುಗಿ ನೋಡ್ತಾಳ, ಅಲ್ಲಿ ಯಾರಿದ್ದಿಲ್ಲ, ಒಬ್ಬ ಅಜ್ಜ ಕುಂತಿದ್ದ. ಅಜ್ಜನ ಮೇಲೆ ಡೌಟ್ ಬಂತಕಿ. ಮೊಬೈಲ್ ಭಾಷೆದಾಗ ಕೇಳಿದ್ಲು, ಏನಂತೇಳಿ, ಅಜ್ಜ ಮಿಸ್ ಕಾಲ್ ಕೊಟ್ಟು ಏನಂತ ಕೇಳಿದ್ಲು. ಅಜ್ಜ ಅಂತ, ಇಲ್ಲವ ನಂದು ವ್ಯಾಲಿಡಿಟಿ ಮುಗಿದೋಗಿದೆ ಅಂದ ಅವ. ಅವ ನೋಡ್ರಿ ಮೊಬೈಲ್ ಭಾಷೆ ಎಷ್ಟು ಅರ್ಥ ಮಾಡ್ಕೊಂಡ ನಾವು. ಇದು ಮೊಬೈಲ್ ಭಾಷೆ. ಡಾಕ್ಟರ್ದೊಂದು ಭಾಷೆ ಅದ. ಡಾಕ್ಟರ್ ಭಾಷೆ ಏನು? ಏನಾಯ್ತು, ಯಾಕಾಯ್ತು, ಎಷ್ಟು ಸಲ ಆಯ್ತು, ಡಿಟೇಲ್ ಆಗಿ ಕೇಳ್ತಾರೆ, ಡಿಟೇಲ್ ಆಗಿ ಹೇಳಬೇಕು. ಒಂದು ಮುದುಕಿ ಸಣ್ಣ ಹುಡುಗನ ಎತ್ಕೊಂಡು ದವಾಖಾನಿಗೆ ಬಂತು. ಡಾಕ್ಟರ್ ಕೇಳಿದ್ರೆ, ಏನಾಗಿದೆ ಈ ಮಗುಗೆ? ಯಪ್ಪ ಬೇದಿ ಎತ್ತದ, ಟಾಯ್ಲೆಟ್ ಆಗ್ಯದ. ಟಾಯ್ಲೆಟ್ ಆಗ್ಯದ, ಎಷ್ಟು ಸಲ ಆಗ್ಯದ? ಯಪ್ಪ ಒಂದು 10 ಸಲ ಆಗ್ಯದ. 10 ಸಲ ಆಗ್ಯದ, ತೆಳ್ಳಗಾಗ್ತದ ಗಟ್ಟಿ ಆಗ್ತದ? ಯಪ್ಪ ತೆಳ್ಳಗಾಗ್ತದ. ಹಸ್ರು ಐತೇನು? ಹೌದಪ್ಪ ಹಸ್ರು ಐತಿ. ಒಡವಡಕೈತೇನು? ಹೌದಪ್ಪ ಒಡವಡಕೈತಿ. ಆ ತಾಯಿ ಪುಣ್ಯ ರುಚಿ ಹಂಗನಂತ ಕೇಳಿಲ್ಲ. ಇಷ್ಟೊಂದು ಕೂಡಲೇ ಡಾಕ್ಟರ್ ಅಂದ್ರು, ನೀ ಏನು ಅದೇನು ತಲೆ ಹಚ್ಕೊಳ್ಕೋಬೇಡ ಅಂದ್ರು. ಆ ಮುದುಕಿನ್ನ ಕನ್ಫ್ಯೂಸ್ ಆಯ್ತಪ್ಪ, ಅದೇ ಯಾಕೆ ತೊಗೊಂಡು ತಲೆ ಹಚ್ಕೊಳ್ಕೋಲ್ಲ, ಅದನ್ನ ಕೊಬ್ಬರಿ ಎಣ್ಣೆ ಅಂತದು. ಡಾಕ್ಟರ್ ಬಂದ್ರೆ, ಏ ತೊಗೊಂಡು ತಲೆ ಹಚ್ಕೊಳ್ಳೋ, ಅದ ತೊಗೊಂಡು ತಲೆ ಹಚ್ಕೊಳ್ಳೋದಲ್ಲ, ಮನ್ಸಿಗೆ ಹಚ್ಕೊಳಕೋಬೇಡಲಕ್ ನಾ ಹಿಂಗೆ ಹೇಳಿನಿ. ಯಪ್ಪ ನಿನ್ನ ಭಾಷೆ ಗೊತ್ತಾಗ್ಲಿಲ್ಲ, ದಯವಿಟ್ಟು ಕ್ಷಮಿಸೋಕಂದ್ರೆ. ದೊಡ್ಡ ಶಾಣಕ್ಕಿದೆ ನಡಿ ಅಂತೇಳಿ ಕಳಿಸ್ದೆ ಈ ಡಾಕ್ಟರ್. ಈ ಡಾಕ್ಟರ್ ಏನು ಮಾಡಿದೆ, ಹೆಂಡ್ತಿ ಫೋನ್ ಮಾಡಿದ, ಏ ಊಟಕ್ಕೆ ಅಡಿಗೆ ಏನು ಮಾಡ್ತೆ ಅಂತ. ನೀವೇನಂತೀರಿ ಅದು ಮಾಡ್ತಾನಲ್ಲ. ಹೋಳಿಗೆ ಮಾಡ್ತೇನಂತ. 8 ದಿವಸ ಆಯ್ತ್ರಿ ಅದ ಮಾಡಕತ್ತೀನಿ, ಅದ ತಿನ್ನಕೈತ್ರಿ. ಸ್ವಲ್ಪ ಚೇಂಜ್ ಕೇಳ್ರಿ, ಚೇಂಜ್ ಮಾಡ್ತಾನಲ್ಲ. ಹೌದಾ, ಹುಗ್ಗಿ ಪಾಯಸ ಮಾಡ್ತೆ ಅಂದ. ಆ ಹುಗ್ಗಿ ಪಾಯಸ ಮಾಡ್ತೇನ್ರಿ, ಬೇಗ ಬರ್ಬೇಕು ನೋಡಂತಂದ್ಲ. ಏ ಒಂದೇ ಪೇಷಂಟ್ ಉಳ್ದ ನೋಡ್ಕೊಂಡು ಬಂದ್ಬಿಡ್ತೀನಿ ಅಂತ ಫೋನ್ ಇಟ್ಟ. ಫೋನ್ ಹಿಡಿದಕ್ಕೆ ಪೇಷಂಟ್ ಒಳಗೆ ಬಂತ್ರಿ. ಡಾಕ್ಟರ್ ಕೇಳಿದ್ರೆ, ಏನಾಗೈತೆ ನಿನ್ಗ? ಬೇದಿ ಎತ್ತದ್ರಿ, ಟಾಯ್ಲೆಟ್ ಆಗ್ಯದ. ಟಾಯ್ಲೆಟ್ ಆಗ್ಯದ, ತೆಳ್ಳಗಾಗ್ತದೆ ಗಟ್ಟಿ ಆಗ್ತದೆ. ಅದಕ್ಕೆ ಈ ಉತ್ಸುಳಮಾಗ ಏನ್ ಅನ್ಬೇಕು, ಸೇಮ್ ಹುಗ್ಗಿ ಪಾಯಸ ಆದಂಗೆ ಆಗ್ತಂದೇವ. ಡಾಕ್ಟ್ರು ಹೆಂಡತಿ ಫೋನ್ ಮಾಡಿ ಹೇಳಿದ್ರೆ, ಏ ಹುಗ್ಗಿ ಪಾಯಸ ಕ್ಯಾನ್ಸಲ್ ಅಂದ್ರು. ಹೆಂಡ್ತಿ ಅನ್ಲು, ತೆಳ್ಳಗೆ ಮಾಡಿರ್ತೀನಿ ತಿಂದೋಗಂತ ಹಾಕಿ. ಆಕಿಗೇನು ಗೊತ್ತ ದವಾಖಾನೆಗೆ ಏನಾಗ್ಯದ ಅಂತಂದು. ಸಕ್ಕರೆ ಜಾಸ್ತಿ ಹಾಕ್ಲ ಕಡಿಮೆ ಹಾಕ್ಲ ಅಂತಾಳೆ. ನಾ ಏನು ಒಲ್ಲೆ ಅಂತ ಇವ ಅಂತಾನ. ನೀವು ಬಂದ್ಮೇಲೆ ಮಾಡ್ಲಿ ಅಂತ ಅಕ್ಕಿ ಕೇಳ್ತಾಳ. ಮತ್ತೆ ಮನೆಗೆ ಬಂದ್ಮೇಲೆ ಹೇಳ್ದ, ದವಾಖಾನೆಗೆ ಹಿಂಗೆ ಘಟನೆ ಆಗ್ಯದ, ಇನ್ ಮ್ಯಾಲ ಹುಗ್ಗಿ ಪಾಯಸ ಮಾಡಕ್ ಹೋಗ್ಬೇಡ, ನಾ ತಿನ್ನಂಗಿಲ್ಲ ಅಂತ ಹೇಳಿ. ಅಲ್ಲಿಂದ ಇಲ್ಲಿ ತನಕ ಹುಗ್ಗಿ ಪಾಯಸ ಮುಟ್ಟಿಲ್ಲ ಪುಣ್ಯಾತ್ಮತ. ಮುಟ್ಟೋದು ಇಲ್ರಿ, ಹಂಗ ಅನುಭವ ಹಂಗಾಗೈತೆ ಅದು. ಅದಕ್ಕೆ ಡಾಕ್ಟರ್ಗಳಲ್ಲಿ ಒಂದು ವಿನಂತಿ ಮಾಡ್ತೀನಿ, ಏನಪ್ಪಾ ಅಂತಂದ್ರೆ ಎಲ್ಲ ವೇದಿಕೆಯಲ್ಲಿ ವಿನಂತಿ ಮಾಡ್ತೀನಿ, ದಯವಿಟ್ಟು ಹಳ್ಳಿ ಪೇಷಂಟ್ಗಳಿಗೆ ತಿಳಿಸಿ ಹೇಳ್ರಿ. ಭಾಳ ಮುಗ್ಧ ಜನ ಇರ್ತಾರ, ತಿಳಿಸಿ ಹೇಳ್ರಿ. ತಿಳಿಸಿ ಹೇಳೋದು ಭಾಳ ಮುಖ್ಯ ಆಗ್ತದೆ. ಈ ಬೆಳಗಾವಂತಲ್ಲಿ ಬಂದತ್ನಾಗ ಸಿಟಿ ಸಿಟಿಗೆ ಬಂದತ್ನಾಗ ಸುತ್ತ ಹಳ್ಳಿಯಿಂದ ಜನ ಬಂದಿರ್ತಾರೆ, ಅವರಿಗೆ ಮುಗ್ಧ ಜನ ಇರ್ತಾರೆ, ತಿಳಿಸಿ ಹೇಳಕ್ಕೆ ದೊಡ್ಡ ಅನಾಹುತ ನಡೆದು ಬಿಡ್ತು. ಹುಬ್ಬಳ್ಳಿಯಾಗ ನಡೆದಂಥ ಘಟನೆ, ಮೂತ್ರ ಪರೀಕ್ಷೆ ಮಾಡೋದು ಮೂತ್ರ ತೊಂಬ ಅಂತಾರೆ, ಎಷ್ಟು ತರಬೇಕಂಬುದು ಹೇಳಂಗಿಲ್ಲ. ಅವು ಹಳ್ಳಿ ಜನಕ್ಕೆ ಏನು ಗೊತ್ತ್ರಿ, 2 ಲೀಟರ್ ಬಾಟ್ಲಿ ತುಂಬ್ಕೊಂಡ್ಬಿಡ್ತಾವು. ಇನ್ನು ಕೆಲವೊಂದು ಕಡೆಗೆ ಬಾಟ್ಲಿ ಸಿಗಲ್ಲ, ಎಳ್ನೀರು ಕುಡಿದು ಎಳ್ನೀರಾಗ ತಂದು ಬಿಡ್ತಾವು. ತಂದು ಡಾಕ್ಟರ್ ಮುಂದೆ ಇಟ್ಬಿಡ್ತಾವು. ಡಾಕ್ಟರ್ಗೆ ಹೇಳಿಟ್ಟ ಚೋದ್ರೆ ಡಾಕ್ಟರ್ ಮೂತ್ರ ಪರೀಕ್ಷೆ ಮಾಡೋದಕ್ಕೆ ತಂದಿಟ್ಟಿವಿ ಅಂತಂದು, ಎಲ್ಲಿ ನನಗ ಎಳ್ನೀರು ತಂದಾರ ಅಂತಂದು. ಸ್ವಲ್ಪ ನೀರು ಕೊಡಪ್ಪ. ತುಂಬಾ ಎಂಜಾಯ್ ಮಾಡ್ಲಕತ್ರಿ ಬಂಧುಗಳು, ಬಹಳ ಸಂತೋಷ. ಪೊಲೀಸ್ ಆಫೀಸರ್ಗಳು ಇಷ್ಟು ಎಂಜಾಯ್ ಮಾಡ್ತಾ ಇರೋದು ನೋಡಿ ನಮಗೆ ವೈಯಕ್ತಿಕವಾಗಿ ನಮ್ಮ ತಂಡದವ್ರಿಗೆ ಬಹಳ ಖುಷಿಯಾಗಿದೆ. ನಿಮಗಾಗಿ ಒಂದು ಜೋರಾದ ಚಪ್ಪಾಳೆ ಇರಲಿ. ನಾನು ಇಂಗ್ಲೀಷಲ್ಲಿ ಡಲ್ ಇರ್ಬೋದು ಬಂಧುಗಳೇ, ಚಿಕ್ಕವನಿದ್ದಾಗ ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಾ ಇದ್ದೆ ನಾನು. ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಾ ಇದ್ದೆ ಬಂಧುಗಳೇ, ನಾನು ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಾ ಇದ್ದೆ. ಉಳಿದವರೆಲ್ಲ ಆಮೇಲೆ ಬರ್ತಾ ಇದ್ರು. ಸ್ಕೂಲಿಗೆ ಫಸ್ಟ್ ಬರ್ಬೇಕಂತ ಓದಬೇಕಂತೇನಿಲ್ರಿ. ಯಾವನ್ ಫಸ್ಟ್ ಹೋಗಿ ಕೊಡ್ತಾನ ಅವ ಸಾಲಿಗೆ ಫಸ್ಟ್ ಬಂದಂಗ ಅವ. ಮಾಸ್ತರ್ ದಿವಸ ಹೇಳ್ತದೆ ನಮ್ಮವ್ವ ಬಂದು, ನಿನ್ನ ಮಗ ಸಾಲಿ ಫಸ್ಟ್ ಬಂದಾನೆವ್ವ, ಸಾಲಿ ಫಸ್ಟ್ ಬಂದಾನೆವ್ವ ಅಂತಂದು. ನಮ್ಮವ್ವ ಬಹಳ ಖುಷಿಯಾಗಿ ಓಣಿ ತುಂಬ ಎಲ್ಲ ಹೇಳ್ಕೊಂತ ತಿರುಗಾಡ್ತದೆ, ನನ್ನ ಮಗ ಸಾಲಿ ಫಸ್ಟ್ ಬಂದಾನಂತೆಪ್ಪ, ಸಾಲಿ ಫಸ್ಟ್ ಬಂದಾನಂತೆಪ್ಪ. ರಿಸಲ್ಟ್ ಬಂದ ದಿವಸ ಮಾಸ್ತರ್ ನಿನ್ನ ಮಗ ಥರ್ಡ್ ಕ್ಲಾಸ್ನಾಗ ಬಂದಾರಂತ ಅಂದ್ರೆ ನಮ್ಮವ್ವ ಮಾಸ್ತರ್ಗೆ ಬೈದಿದ್ಲು, ದಿವಸ ಫಸ್ಟ್ ಕ್ಲಾಸ್ನಾಗ ಬಂದಾನಪ್ಪ, ಒಂದ್ ದಿವ್ಸ ಥರ್ಡ್ ಕ್ಲಾಸ್ನಾಗ ಬಂದ್ರೆ ಏನಾಯ್ತು ಅಂತಂದಿದ್ಲು ಬಂಧುಗಳೇ.